ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಮಳೆಯ ಋತು ಆರಂಭವಾಗಿದೆ. ಹಸಿರಿನ ಹಬ್ಬ ಹರಡಿದೆ. ಇಂಥ ಮಳೆಗಾಲದಲ್ಲಿ ಪ್ರವಾಸ ಹೋಗೋಕೆ ಒಂದು ಸುಂದರ ಜಾಗ ಬೇಕು. ಈ ಹನಿಹನಿಯಲ್ಲಿ ಪ್ರಕೃತಿಯ ನಾದ ಕೇಳಿಸೋ ಕರ್ನಾಟಕದ ಈ ಮಳೆಗಾಲದ ಸುಂದರ ಪ್ರವಾಸ ತಾಣಗಳನ್ನು ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಎಂಬ ಮಾತಿದೆ. ಹೌದು, ಜೋಗ್ ಫಾಲ್ಸ್ ಜಗತ್ತಿನ 7ನೇ ಆಳವಾದ ಮತ್ತು ಭಾರತದ 2ನೇ ಅತಿ ದೊಡ್ಡ ಜಲಪಾತ. ಶರಾವತಿ ನದಿ ಇಲ್ಲಿ 253 ಮೀಟರ್ ಎತ್ತರದಿಂದ ಬೀಳುವುದನ್ನು ನೋಡುವುದೇ ಒಂದು ರೋಮಾಂಚನ ಅನುಭವ. ರಾಜ, ರಾಣಿ, ರೋರರ್ ಮತ್ತು ರಾಕೆಟ್ 4 ಜಲಪಾತಗಳು ಒಟ್ಟಾಗಿ ಧುಮ್ಮಿಕ್ಕಿ ಭೋರ್ಗರೆಯುತ್ತವೆ. ಸುತ್ತಲೂ ಇರುವ ಹಸಿರ ಸಿರಿ ಮಧ್ಯೆ ಹಾಲ್ನೊರೆಯಂತೆ ಕಂಗೊಳಿಸುವ ಜಲಪಾತ ಪ್ರಕೃತಿ ಪ್ರಿಯರಿಗೆ ಮಾತ್ರವಲ್ಲ, ಚಾರಣಿಗರಿಗೂ ಸ್ವರ್ಗವೇ ಸರಿ. ಜೋಗ ನೋಡಲು ಎಷ್ಟು ಚಂದವೋ ಅಲ್ಲಿಗೆ ಸಾಗುವ ದಾರಿ ಕೂಡ ಅಷ್ಟೇ ಸುಂದರ. ಭತ್ತದ ಗದ್ದೆಗಳು, ಹಸಿರು ಕಾಡುಗಳು, ಮಧ್ಯೆ ಮಧ್ಯೆ ನಿಲ್ಲಿಸಿ ಬಿಸಿ ಬಿಸಿ ಚಹಾ ಅಥವಾ ಕಾಫಿ ಇರುವುದು ಸ್ವರ್ಗವಲ್ಲದೆ ಇನ್ನೇನು. ಕರ್ನಾಟಕದ ಕಾಫಿನಾಡು ಎಂದು ಕರೆಯುವ ಚಿಕ್ಕಮಗಳೂರು ನೀವು ಮಳೆಗಾಲದಲ್ಲಿ ಭೇಟಿ ನೀಡಬೇಕಾದ ಸುಂದರ ಪ್ರವಾಸಿ ತಾಣ. ಕಾಳುಮೆಣಸು, ಕಾಫಿ ಎಸ್ಟೇಟ್, ಕಾಡುಗಳು, ಬೆಟ್ಟಗುಡ್ಡಗಳು ನಿಮ್ಮನ್ನು ಕೈಬೀಸಿ ಕರೆಯುತ್ತವೆ. ಬಾಬಾ ಬುಡನ್ಗಿರಿ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಕೆಮ್ಮಣ್ಣುಗುಂಡಿ, ಭದ್ರಾ ವನ್ಯಜೀವಿ ಅಭಯಾರಣ್ಯ, ಕಲ್ಗತ್ತಿ ಫಾಲ್ಸ್, ಹೆಬ್ಬೆ ಜಲಪಾತ, ಶೃಂಗೇರಿ ಪ್ರಮುಖ ಪ್ರವಾಸಿ ತಾಣಗಳಾಗಿವೆ. ಸ್ವಂತ ವಾಹನದಲ್ಲಿ ಹೋದರೆ ಈ ಸ್ಥಳಗಳಿಗೆ ಸುಲಭವಾಗಿ ಭೇಟಿ ನೀಡಬಹುದು. ಚಿಕ್ಕಮಗಳೂರಿನಿಂದ ಸುಮಾರು 22 ಕಿಲೋಮೀಟರ್ ದೂರದಲ್ಲಿರುವ ಮುಳ್ಳಯ್ಯನಗಿರಿಯು ಚಾರಣಕ್ಕೆ ಉತ್ತಮ ಸ್ಥಳ. ಶಿವನಸಮುದ್ರ ಜಲಪಾತ ಒಂದು ದಿನದ ಪ್ರವಾಸಕ್ಕೆ ಅತ್ಯುತ್ತಮ ಸ್ಥಳವಾಗಿದೆ. ಮಳೆಗಾಲದಲ್ಲಿ ಜಲಪಾತ ಭೋರ್ಗರೆದು ಹರಿಯುವುದರಿಂದ ನೋಡಲು ಅದ್ಭುತವಾಗಿರುತ್ತದೆ. ತುಂಬಿ ಹರಿಯುವ ಸಂದರ್ಭದಲ್ಲಿ ಇದು ವಿಶ್ವವಿಖ್ಯಾತ ನಯಗರ ಫಾಲ್ಸ್ನಂತೆ ಕಾಣುತ್ತದೆ. 320 ಅಡಿ ಎತ್ತರದಿಂದ ಬೀಳುವ ಜಲಪಾತ ನೋಡುಗರಲ್ಲಿ ರೋಮಾಂಚನ ಉಂಟು ಮಾಡುತ್ತದೆ. ಗಗನಚುಕ್ಕಿ ಜಲಪಾತ ಮತ್ತು ಭರಚುಕ್ಕಿ ಜಲಪಾತವೆಂದು ಎರಡು ಭಾಗಗಳಾಗಿ ಧುಮ್ಮಿಕ್ಕುತ್ತದೆ. ಒಂದೊಂದು ಜಲಪಾತ 5 ಕಿಲೋಮೀಟರ್ ಅಂತರದಲ್ಲಿದೆ. ಏಷ್ಯಾದ ಮೊದಲ ವಿದ್ಯುತ್ ಶಕ್ತಿ ಯೋಜನೆಗಳಲ್ಲಿ ಒಂದಾದ ಜಲವಿದ್ಯುತ್ ಸ್ಥಾವರವು ಇಲ್ಲಿನ ಇನ್ನೊಂದು ಆಕರ್ಷಣೆಯಾಗಿದೆ. ನೀವೇನಾದರೂ ಮೀನು ಪ್ರಿಯರಾಗಿದ್ದರೆ ಇಲ್ಲಿ ತಾಜಾ ಮೀನುಗಳ ನಾಟಿ ಶೈಲಿಯ ಫ್ರೈ ಕೂಡ ಸಿಗುತ್ತದೆ, ಅದನ್ನು ಸವಿಯಬಹುದಾಗಿದೆ.
ಮಂದಲಪಟ್ಟಿ ಕೊಡಗಿನಲ್ಲಿರುವ ಅದ್ಭುತ ತಾಣ. ಮಳೆಗಾಲದ ಸಂದರ್ಭದಲ್ಲಿ ಆವರಿಸುವ ಮಂಜು, ಮೋಡಗಳು ನಿಮಗೆ ಸ್ವರ್ಗಕ್ಕೆ ಕರೆದೊಯ್ದಂತೆ ಭಾಸವಾಗುತ್ತದೆ. ಚಾರಣಿಗರಿಗೆ ಇದು ಅದ್ಭುತ ಸ್ಥಳವಾಗಿದೆ. ಸ್ವಂತ ವಾಹನದಲ್ಲಿ ಇಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ಇಲ್ಲಿ ಜೀಪುಗಳು ಬಾಡಿಗೆಗೆ ಲಭ್ಯವಿದ್ದು ಅವುಗಳಲ್ಲಿ ಪರ್ವತದ ತುದಿಗೆ ಹೋಗಬಹುದು. ಪುಷ್ಪಗಿರಿ ಬೆಟ್ಟಗಳ ಭವ್ಯವಾದ ನೋಟಗಳು, ಕನಸಿನ ಜಲಪಾತಗಳನ್ನು ಕಣ್ತುಂಬಿಕೊಳ್ಳಬಹುದು. ಭಾರತದ ಸ್ಕಾಟ್ಲೆಂಡ್ ಎಂದು ಕರೆಯಲಾಗುವ ಕೊಡಗು ಅಥವಾ ಕೂರ್ಗ್ ಕರ್ನಾಟಕದ ಜನಪ್ರಿಯ ಗಿರಿಧಾಮಗಳಲ್ಲಿ ಒಂದಾಗಿದೆ. ಇದು ಕುಟುಂಬ ಪ್ರವಾಸ, ಸಾಹಸ ಪ್ರವಾಸಕ್ಕೆ ಸೂಕ್ತವಾದ ತಾಣವಾಗಿ ಹೆಸರುವಾಸಿಯಾಗಿದೆ. ಕೊಡಗು ಮಾನ್ಸೂನ್ ಅವಧಿಯಲ್ಲಿ ಅದ್ಭುತವಾದ ಆಕರ್ಷಣೆಗಳಿಂದ ಪ್ರಕೃತಿ ಪ್ರಿಯರನ್ನು ಆಕರ್ಷಿಸುತ್ತದೆ. ಈ ಸಮಯದಲ್ಲಿ ಫೋಟೋಗ್ರಫಿಗೆ ಇದು ಪರ್ಫೆಕ್ಟ್ ಅವಧಿ ಎಂದು ಹೇಳಬಹುದು. ಇಲ್ಲಿ ಇರುಪ್ಪು ಜಲಪಾತ, ಕಾಫಿ ತೋಟಗಳ ನೋಟ ಮಂತ್ರಮುಗ್ಧಗೊಳಿಸುತ್ತದೆ. ಭಾರತದಲ್ಲಿ ಹೆಚ್ಚಾಗಿ ಮಳೆ ಬೀಳುವ ಅಥವಾ ಅತ್ಯಂತ ತೇವವಾದ ಸ್ಥಳಗಳಲ್ಲಿ ಆಗುಂಬೆಯು ಒಂದು. ಆಗುಂಬೆ ಕರ್ನಾಟಕದ ಒಂದು ಸೊಗಸಾದ ಗಿರಿಧಾಮವಾಗಿದೆ. ಆಗುಂಬೆಯ ಸೌಂದರ್ಯವನ್ನು ನೀವು ವಿಶೇಷವಾಗಿ ಮಳೆಗಾಲದಲ್ಲಿಯೇ ಕಣ್ತುಂಬಿಕೊಳ್ಳಬೇಕು. ಈ ಕಾರಣದಿಂದಲೇ ಆಗುಂಬೆಯನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಕರೆಯಲಾಗುತ್ತದೆ. ಜನರು ಇಲ್ಲಿ ಮಳೆಕಾಡುಗಳು, ಜಲಪಾತಗಳು, ಸೂರ್ಯಾಸ್ತವನ್ನು ಕಣ್ತುಂಬಿಕೊಳ್ಳಲು ಭೇಟಿ ನೀಡುತ್ತಾರೆ. ನೀವು ನೋಡಿದ ಎಲ್ಲ ಪ್ರವಾಸಿ ತಾಣಗಳು ಮುಂಗಾರು ಋತುವಿನಲ್ಲಿ ಇನ್ನಷ್ಟು ಸುಂದರವಾಗಿ ಬೆಳಗುತ್ತವೆ. ಪ್ರಕೃತಿಯ ಮೌನ ಸಂಗೀತವನ್ನು ಆನಂದಿಸಲು ನೀವು ಕೂಡ ಒಂದು ಸಣ್ಣ ಟ್ರಿಪ್ ಪ್ಲಾನ್ ಮಾಡಿ. ಇಷ್ಟವಾದ ತಾಣ ಯಾವುದು ಎಂದು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಪ್ರಯಾಣ ಮಾಹಿತಿ ಪಡೆಯಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರ ತಾಣದೊಂದಿಗೆ ಭೇಟಿಯಾಗೋಣ.